ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ನೋಡಿ ಇದು ಸ್ಟಿಚ್ ಮಾಡಿದೆ ಬ್ಲೌಸು. ಇದು back hooks princess cut blouse friends. ಇದು ಲೆಹಂಗಾ ಬ್ಲೌಸ್. ಇದು ಈ ಥರ ಕಾಣಿಸುತ್ತೆ ನೋಡಿ. ಇದು ಫ್ರಂಟಲ್ಲಿ ಈ ಥರ ಡಿಸೈನ್ಸ್ ಮಾಡಿದ್ದೀನಿ ಶೇಪಲ್ಲಿ. ಸ್ಲೀವ್ಗೆ ಫ್ಲವರ್ ಹಾಕಿದ್ದೀನಿ. ಸೀರೆ ಮ್ಯಾಚಿಂಗ್ ವರ್ಕ್ ಮಾಡಿರೋದು ನೋಡಿ ಫ್ರೆಂಡ್ಸ್. ಈ ಥರ ಚೆನ್ನಾಗಿ ಕಾಣಿಸುತ್ತೆ ಇದು ಡಿಸೈನ್ಸ್ ಮಾತ್ರ. ಇದು ನಾನು ಯಾವುದೇ ವೀಡಿಯೋ ಮಾಡ್ಕೊಂಡಿಲ್ಲ, ಜಸ್ಟ್ ನಾನು ಸ್ಟಿಚ್ ಮಾಡಿರೋದು ವೀಡಿಯೋ ಹಾಕೋಣ ಅಂತ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇದು ಇವೆಲ್ಲ ನಾನು ವೀಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ ನೋಡಿ. ಇದು ಫ್ಲವರ್ ಈ ಥರ ಕಾಣಿಸುತ್ತೆ. ಇವಾಗ ನಾರ್ಮಲ್ ಈಗ ನ ಕಮ್ಮಿ ಜನನು, ಆದರೆ ಫ್ಲವರ್ ಕಮ್ಮಿ ಫ್ರೆಂಡ್ಸ್. ಇದು ಹಾಕ್ಸ್ಕೊಳೋದು ಎಲ್ಲರೂ ಇವಾಗ ಕೆಳಗಡೆ ಬಾರ್ಡ್ರ್ ಕೆಳಗಡೆ ವರ್ಕ್ ಮಾಡಿಸೋದೇ ಜಾಸ್ತಿ ಆಗಿರೋದು. ಇವಾಗ ಫ್ಲವರೆಲ್ಲ ಕಮ್ಮಿ, ಆವಾಗೆಲ್ಲ ಜಾಸ್ತಿ ಫ್ಲವರೇ ಹಾಕ್ಸ್ಕೊತಾ ಇದ್ರು, ಇವಾಗ ಕಮ್ಮಿ. ಅದು ಜಾಸ್ತಿ ಇದಕ್ಕೆ ಮಾತ್ರ ಹಾಕಿದ್ದೀನಿ ಇವಾಗ ಜಸ್ಟು. ಇಲ್ಲೆಲ್ಲದಕ್ಕೂ ನಾನು ಸ್ಲೀವಲ್ಲಿ ಸ್ಲೀವಲ್ಲಿ ಕೆಳಗಡೆ ವರ್ಕ್ ಮಾಡಿದ್ದೀನಿ ಅಷ್ಟೇ ನೋಡಿ. ಇದು ಬ್ಯಾಕ್ ಹುಕ್ಸು ಈ ಥರ ಮಾಡಿದ್ದೀನಿ. ಕೆಳಗಡೆ ಥ್ರೆಡ್ ಪೈಪಿಂಗ್ ಮಾಡಿ ಅದಕ್ಕೆ ಹಚ್ಚಿದ್ದೀನಿ, ಚೆನ್ನಾಗಿ ಲುಕ್ ಕಾಣಿಸ್ತದೆ ಅಂತ ನೋಡಿ. ಈ ಥರ ಕಾಣಿಸುತ್ತೆ. ಯಾವ ಥರ ಇತ್ತಂತ ಕಮೆಂಟಲ್ಲಿ ತಿಳಿಸಿ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ ಹೇಳಿ ಯಾವ ಥರ ಇತ್ತಂತೇಳಿ. ನೋಡಿ ಫ್ಲವರ್ ಈ ಥರ ಕಾಣಿಸುತ್ತೆ. ಇನ್ನೊಂದು ಇದು ಇವ್ರದ್ದು ಬ್ಲೌಸ್ ಇದೆ, ಇನ್ನೊಂದು ಕೂಡ ಫ್ಲವರೇ ಹಾಕಿದ್ದೀನಿ. ಅವರು ಸ್ವಲ್ಪ ಕೆಳಗಡೆ ವರ್ಕ್ ಮಾಡಬೇಕಿತ್ತು ಅಂತ ಹೇಳಿದರು. ಇನ್ನೇನು ಮಾಡೋಕ್ಕಾಗಲ್ಲ, ಬೇಗ ಬೇಗ ಆಗಬೇಕು ಅಂತೇಳಿ, ಯಾಕಂದರೆ ಹಬ್ಬ ಬೇರೆ ಹತ್ರ ಬಂದಿತ್ತು, ಅದಕ್ಕೋಸ್ಕರ ಬೇಗ ಹಾಕಿದೆ. ಇದನ್ನು ಅವ್ರದ್ದೇ ಬ್ಲೌಸ್ ಇದು. ಇದು ಸಾರಿದು, ಸೀರೆಲಿ ಉಟ್ಕೊತಾರೆ ಅವರು. ಅದು ಲೆಹಂಗದ್ದು ಫಸ್ಟ್ ತೋರಿಸಿದ್ನಲ್ಲ, ಅದು ಲೆಹಂಗದ್ದು. ಅದು ಇದು ಫ್ರಂಟಲ್ಲೇ ಉಕ್ಸ್ ಬಂದಿರೋದು ನೋಡಿ. ಈ ಥರ ವರ್ಕ್ ಮಾಡಿದ್ದೀನಿ, ಎಲ್ಲ ಸಿಂಪಲೇ ವರ್ಕ್ ಇದು ನೋಡಿ. ಈ ಥರ ಕಾಣಿಸುತ್ತೆ. ಬಾಲ್ ಚೈನು ಸ್ಟೋನ್ ಚೈನ್ ಹಾಕಿದ್ದೀನಿ ಅಷ್ಟೇ, ಥ್ರೆಡ್ ಏನು ಹಾಕಲಿಲ್ಲ. ಪೈಪಿಂಗು ಥ್ರೆಡ್ ಮೇಲೆ ವರ್ಕ್ ಏನು ಮಾಡಲಿಲ್ಲ ನಾನು. ಈ ಥರ ಸಿಂಪಲ್ ಅಲ್ಲ, ಅದಕ್ಕೋಸ್ಕರನೇ ನೋಡಿ. ಸ್ಲೀವಲ್ಲಿ ಈ ಥರ ಫ್ಲವರ್ ಹಾಕಿದ್ದೀನಿ. ನೀವೇನಾದರೂ ಆನ್ಲೈನ್ ಕ್ಲಾಸ್ ಜಾಯ್ನ್ ಆಗಬೇಕು ಅಂದರೆ ಫ್ರೆಂಡ್ಸ್, ನಾನು ನೆಕ್ಸ್ಟ್ ತಿಂಗಳಿಂದ ನಾನು ಆನ್ಲೈನ್ ಕ್ಲಾಸ್ ಮಾಡ್ತಾಯಿದ್ದೀನಿ. ಯಾರಾದರೂ ಜಾಯ್ನ್ ಆಗಂಗಿದ್ರೆ ಜಾಯ್ನ್ ಆಗಿ. ನಾನು ಇನ್ನೊಂದು ನೆಕ್ಸ್ಟ್ ವೀಡಿಯೋದ ಇನ್ನೊಂದು ವೀಡಿಯೋ ಮಾಡ್ತೀನಿ. ನಾನು ಆನ್ಲೈನ್ ಕ್ಲಾಸಿಗೆ ಮಾಡ್ತೀನಂತ ಇನ್ನೊಂದು ನಾನೇ ಸಪ್ರೇಟಾಗಿ ಒಂದು ವೀಡಿಯೋ ಮಾಡ್ತೀನಿ. ಅಲ್ಲಿ ನಂಬರು ಕೊಟ್ಟಿರ್ತೀನಿ, ನೀವು ನೀವು ಅದಕ್ಕೆ ಜಾಯ್ನ್ ಆಗ್ಬೋದು. ಇದು ನೋಡಿ, ಇದು ಹೊಸ ಡಿಸೈನ್. ಇದನ್ನು ಇಲ್ಲ ಡಿಸೈನ್ಸ್ ಹಾಕಿದ್ದೀನಿ ಅನಿಸುತ್ತೆ, ಇನ್ನೂ ನನ್ನ ಹತ್ರ ವೀಡಿಯೋ ಐತಾನೆ ಗೊತ್ತಿಲ್ಲ, ಅಷ್ಟೊಂದು ವೀಡಿಯೋ ಐತೆ, ಅಪ್ಲೋಡ್ ಮಾಡ್ತೀನಿ. ನಾನು ವೀಡಿಯೋ ಮಾಡಿದ್ದೀನಿ ಇದಕ್ಕೆ. ಈ ಥರ ಡಿಸೈನ್ಸ್ ಕಾಣುತ್ತೆ ನೋಡಿ. ಇದು ಸಿಂಪಲಾಗಿ ಫ್ರೆಂಡ್ಸ್, ಇದು ಆರಾಮಾಗಿ ಹಾಕ್ಬಿಡ್ಬೋದು ಬೇಗ ಬೇಗ. ಇವೆಲ್ಲ ಹಬ್ಬಕ್ಕೆ ಕೊಡಬೇಕಿತ್ತಲ್ಲ, ಅದಕ್ಕೋಸ್ಕರ ಒಂದು ನಿನ್ನೆ ಮೊನ್ನೆನೇ ಹಾಕ್ದೆ, ಒಂದು ನಾಲ್ಕು ಹಾಕ್ದೆ, ಸ್ಟಿಚ್ ಮಾಡಿದ್ದೀನಿ ಇವತ್ತು.
ನೋಡಿ, ಇದು ಸ್ಲೀವ್ಗೆ ಈ ಥರ ಕಾಣಿಸುತ್ತೆ. ಇದಕ್ಕೆ ಅಂದರೆ ಕೆಳಗಡೆ ವರ್ಕ್ ಮಾಡಿದ್ದೇ ಬೇರೆ ಇರುತ್ತೆ, ಫ್ಲವರ್ ಹಾಕಿದ್ರು ಬೇರೆ ಇರುತ್ತೆ, ಸಿಂಪಲ್ ಅನಿಸುತ್ತೆ. ಕೆಳಗಡೆ ಅದೇ ವರ್ಕ್ ಮಾಡಿ ನೋಡಿ, ಅವಾಗ ತುಂಬಾ ಸ್ವಲ್ಪ ಗ್ರ್ಯಾಂಡಾಗೂ ಕಾಣಿಸುತ್ತೆ ಸ್ಟಿಚ್ ಮಾಡಿದ ಮೇಲೆ. ನೋಡಿ ಫ್ರೆಂಡ್ಸ್, ಇದನ್ನು ಈ ಥರ ಮಾಡಿದ್ದೀನಿ. ಸ್ಯಾರಿ ಕಲರು ಹಿಂಗೆ ವಿ ಶೇಪಲ್ಲಿ ನಾನು ವರ್ಕ್ ಮಾಡಿಬಿಟ್ಟು ಫಸ್ಟು, ಆಮೇಲೆ ಈ ಥರ ವರ್ಕ್ ಮಾಡಿದ್ದೀನಿ. ವಿಡಿಯೋ ಮಾಡಿ ಹಾಕ್ತೀನಿ, ನಾನು ಅಪ್ಲೋಡ್ ಮಾಡ್ತೀನಿ ಒಂದು ಸರಿ ಯಾವಾಗಾದ್ರೂ. ನೋಡಿ, ಈ ಥರ ಸಿಂಪಲಾಗೆ ಮಾಡಿದ್ದೀನಿ. ಕೆಳಗಡೆ ಪ್ಲೇನ್ ಆಗಿಬಿಡುತ್ತೆ ಅಂತ ಒಂದು ಸ್ವಲ್ಪ ಥ್ರೆಡ್ಡಲ್ಲಿ ವರ್ಕ್ ಮಾಡಿ ಬಾಲ್ ಚೈನ್ ಕೊಟ್ಟಿದ್ದೀನಿ ಅಷ್ಟೇ. ಇದು ಇನ್ನೂ ಇಸ್ಕೊಂಡು ಹೋಗಿಲ್ಲ, ಇವತ್ತು ಇಸ್ಕೊಂಡು ಹೋಗ್ತಾರೇನೋ. ನೋಡಿ, ಈ ಥರ ವರ್ಕ್ ಮಾಡಿದ್ದೀನಿ. ಯಾಕಂದರೆ ಸ್ವಲ್ಪ ಅಷ್ಟು ಹೈಲೈಟ್ ಕಾಣಿಸ್ತಾ ಇಲ್ಲ ಇದು, ಯಾಕಂದರೆ ಬ್ಲೌಸ್ ಕೂಡ ಬ್ಲೌಸು ಅದು ಸೇಮ್ ಇದೆಯಲ್ಲ, ಅದಕ್ಕೋಸ್ಕರ. ಯಾಕಂತಂದರೆ ಇವಾಗ ನಾವು ಸ್ವಲ್ಪ ಡಾರ್ಕಾಗಿ ಏನಾದರೂ ಸೀರೆ ಆಗಲಿ ಬ್ಲೌಸ್ ಆಗಿ ಇದ್ದು ಕಾಂಬಿನೇಷನ್ ಬಂದರೆ ಸೂಪರಾಗಿ ಕಾಣುತ್ತೆ ವರ್ಕ್. ನೀನು ಎಂಥ ಸಿಂಪಲಾಗೆ ಮಾಡಿರೋ ಅಷ್ಟೇ ಲುಕ್ ಕಾಣಿಸುತ್ತೆ. ಗ್ರಾ ಈಗ ಸ್ವಲ್ಪ ಡಲ್ಲಾಗಿರುತ್ತೆ ನೋಡಿ, ಎಷ್ಟೇ ಗ್ರ್ಯಾಂಡಾಗಿ ಮಾಡಲಿ ಅಷ್ಟು ಹೈಲೈಟ್ ಕಾಣಿಸಲ್ಲ ಅದು ವರ್ಕ್ ಕೂಡ. ಇದು ಓಕೆ, ಈ ಫೋನಲ್ಲಿ ಈ ಥರ ಮೊಬೈಲಲ್ಲಿ ಈ ಥರ ಕಾಣಿಸ್ತಾ ಇದೆ, ಡೈರೆಕ್ಟಾಗೂ ಚೆನ್ನಾಗಿ ಕಾಣಿಸುತ್ತೆ. ಇದು ಸ್ವಲ್ಪ ಫೋನಲ್ಲಿ ಡಲ್ಲಾಗಿ ಕಾಣುತ್ತೆ. ಇದು ಚಿಕ್ಕ ಪಾಪುದು ಇದು. ನೋಡಿ, ಇದು ಡಿಸೈನ್ ಕಳಿಸಿದ್ರು, ಇದು ಈ ಥರ ಹೊಲ್ಕೊಡಿ ಅಂತ. ನಾನೇನು ಮಾಡಿದೆ, ಪ್ಲೇನ್ ಆಗುತ್ತೆ ಅಂತೇಳಿ ಜಸ್ಟ್ ನಾನು ಅಲ್ಲಲ್ಲಿ ಹ್ಯಾಂಡ್ ವರ್ಕ್ ಬುಟಾಸ್ ಥರ ಹಾಕಿದ್ದೀನಿ. ಕೈಯಲ್ಲಿ ಹಾಕಿರೋದು ಅದು, ಮಿಷಿನ್ ವರ್ಕ್ ಅಲ್ಲ. ಬೀಡ್ಸ್ ಹಾಕಿ ಬೀಡ್ಸ್ ಹಾಕಿ ಆಮೇಲೆ ನೋಡಿ ಈ ಥರ ಮಾಡಿದ್ದೀನಿ. ಒಂದು ಸೈಡು ಚಿಕ್ಕ ಬಂದಿರೋದು ಈ ಥರ ಫ್ಲವರ್ ಹಾಕಿ ಕೊಟ್ಟಿದ್ದೀನಿ. ಇದಕ್ಕೆ ಲಂಗ ಹೊಲ್ದಿದ್ದೀನಿ ಮಿಡಿ ಥರ. ನೋಡಿ, ಈ ಥರ ಕಾಣುತ್ತೆ. ಅವರು ತುಂಬ ಇಷ್ಟಪಟ್ಟರು, ಆ ಹುಡುಗಿ ಹಾಕಿ ಹಾಕಿ ನೋಡಿದರು ಚೆನ್ನಾಗಿ ಕಾಣಿಸುತ್ತೆ. ಇದು ನಾನು ಮೊನ್ನೆ ಹೋದ ವಿಡಿಯೋದಲ್ಲಿ ಹಾಕಿದ್ದೀನಲ್ಲ, ಒಬ್ಬರು ಕಮೆಂಟ್ ಮಾಡಿದರು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಂತೇಳಿ, ಅದಕ್ಕೋಸ್ಕರ ಹಾಗೆ ಜಸ್ಟ್ ವೀಡಿಯೋ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ ಸ್ವಲ್ಪ. ನೋಡಿ, ಈ ಥರ ಕಾಣುತ್ತೆ. ಇವಾಗ ನೀಟಾಗಿ ಕಾಣಿಸ್ತದೆ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ವರ್ಕ್ ಮಾಡಿದ್ದೀನಿ ನೋಡಿ ಸ್ಲೀವ್ಗೆ. ಇದು ಪ್ರಿನ್ಸಸ್ ಕಟ್ಟು, ಬ್ಯಾಕ್ ಹುಕ್ಸ್ ಬರುತ್ತೆ. ನೆರಿಗೆ ಥರ ನಾನು ಇದರಲ್ಲೇ ಅಟ್ಯಾಚ್ ಮಾಡಿದ್ದೀನಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ವೀಡಿಯೋ ಐತೆ, ಅದನ್ನು ಅಪ್ಲೋಡ್ ಮಾಡ್ತೀನಿ. ನೋಡಿ, ಇದು ಈ ಥರ ಕಾಣಿಸುತ್ತೆ, ಚೆನ್ನಾಗಿದೆ ತಾನೇ? ನೀವು ಕಮೆಂಟಲ್ಲಿ ತಿಳಿಸಿ ಯಾವ ಯಾವ ಥರ ನಾನು ವರ್ಕ್ ಮಾಡಿದ್ದೀನಿ ಅಂತ. ಇದನ್ನು ಕ್ಯಾನ್ವಾಸ್ ನಾನು ಹೇಳಿದೆ ತೆಳುವಿದೆ ಅಂತೇಳಿ, ಅದಕ್ಕೆ ಸ್ವಲ್ಪ ವರ್ಕ್ ಸ್ವಲ್ಪ ಅಗಲವಾಗಿ ಹಾಕಿದ್ದೀನಿ, ಅಷ್ಟೊಂದು ಕ್ಯಾನ್ವಾಸ್ ಕಾಣಿಸ್ತಾ ಇಲ್ಲ. ಇದಕ್ಕೆ ಸ್ವಲ್ಪ ಸಿಂಪಲ್ ಅನಿಸುತ್ತೆ. ಮಧ್ಯದಲ್ಲಿ ಸಿಲ್ವರು ಅಂದರೆ ಸಿಲ್ವರ್ ಅಂತೀನಿ, ಸಾರಿ, ಗೋಲ್ಡ್ ಹಾಕಿದ್ದಕ್ಕೆ ಅದು ಸಾರಿ ಗೋಲ್ಡು, ಅದು ಗೋಲ್ಡ್ ಅಲ್ಲ.
ಅದಕ್ಕೋಸ್ಕರ ಅಲ್ಲಿ ತೆಳುವಾಗಿ ಹಾಕಿದ್ದೀನಲ್ಲ ವರ್ಕು, ಅದಕ್ಕೇ ಕ್ಯಾನ್ವಾಸ್ ಕಾಣಿಸ್ತದೆ. ಅಷ್ಟೊಂದೇನು ಜಾಸ್ತಿ ಕಾಣಿಸಲ್ಲ, ಅಷ್ಟು ಅಬ್ಸರ್ವ್ ಮಾಡಿದರೆ ಸ್ವಲ್ಪ ಕಾಣುತ್ತೆ ಅಷ್ಟೇ. ಯಾಕಂದರೆ ತೆಳುವಿರುತ್ತೆ, ವರ್ಕ್ ಮಾಡಿದ್ರೆ ಇನ್ನೇನು ಮಾಡೋಕ್ಕಾಗಲ್ಲ, ಕಾಣಿಸುತ್ತೆ. ಇಲ್ಲಿ ನೋಡಿ, ಇದು ಸ್ಲೀವ್ಗೆ ಕಾಣಿಸಲ್ಲ, ಅದು ನೀಟಾಗಿ ಬಂತದು ಕ್ಯಾನ್ವಾಸು. ಇದಕ್ಕೆ ಅಷ್ಟೊಂದು ಬರಲಿಲ್ಲ, ಯಾಕಂದರೆ ಇದು ಬಾರ್ಡ್ರ್ ಇದೆ ಸ್ಲೀವಲ್ಲಿ, ಅದಕ್ಕೆ ನೋಡಿ ಅಷ್ಟೊಂದು ಕಾಣಿಸ್ತಿಲ್ಲ ಅಂತದೆ. ಅದಕ್ಕೆ ಸ್ವಲ್ಪ ತೆಳುವು ಇದೆಯಲ್ಲ, ಅದಕ್ಕೋಸ್ಕರ ಕಾಣುತ್ತೆ. ಓಕೆ, ಇನ್ನೇನು ಮಾಡೋಕ್ಕಾಗಲ್ಲಲ್ಲ, ತೆಳುವಿದ್ದು ವರ್ಕ್ ಮಾಡಿದರೆ ಇದೇ ಥರನೇ ಆಗುತ್ತೆ. ನೋಡಿ, ಈ ಥರ ಕಾಣಿಸುತ್ತೆ. ಇದಕ್ಕೂ ಈ ಥರ ಡಿಸೈನ್ಸ್ ಹಾಕಿದ್ದೀನಿ.